ಈ ಹಬ್ಬಕ್ಕೆ ಎಲ್ಲ ಇಡೀ ನಮ್ಮ ಈ ಒಂದು ಭಾಗದ ಎಲ್ಲ ಗೌರವಂತ ಹಿರಿಯರು ಸೇರಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ದಸರಾ ಈಗಾಗಲೇ ಭಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಭಾಳ ಖುಷಿ ಆಗ್ತದೆ. ಯಾಕೆ ಅಂತಂದರೆ ಭಾಳ ವಿಶೇಷವಾಗಿ ಅವರು ಒಬ್ಬರು ಲೇಖಕರು, ಬೂಕರ್ ಪ್ರಶಸ್ತಿ ತಗೊಂಡಂಥ ಒಂದು ಇತಿಹಾಸ ಇದೆ. ಅವರು ಉದ್ಘಾಟನೆ ಮಾಡಿದ್ದಾರೆ. ಭಾಳಷ್ಟು ಜನ ವಿರೋಧ ಇದ್ರೂ ಸರ್ಕಾರ ಇದು ನಾಡಹಬ್ಬ ಅಂಥೇಳಿ ಆ ಒಂದು ಹಬ್ಬಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತಿನ ದಿನ ದಸರಾ ಭಾಳ ಅದ್ಧೂರಿಯಾಗಿ ಇಡೀ ತಾಲೂಕು ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ಇವಕ್ಕೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರ ಸಂಪೂರ್ಣ ಸಹಕಾರ ಕೊಟ್ಟು ನಾಡಹಬ್ಬನ ಭಾಳ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮೈಸೂರಿನಲ್ಲಂತೂ ಪ್ರತಿ ವರ್ಷದಂತೆ ಇತಿಹಾಸ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಈ ನಾಡಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ತಾಯಿ ಚಾಮುಂಡೇಶ್ವರಿ, ದುರ್ಗಾಮಾತೆ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ನಾಡಹಬ್ಬ ಭಾಳ ಅದ್ಧೂರಿಯಾಗಿ ನಡೀಲಿ ಅಂತ ಹೇಳಿ ನಮ್ಮ ಒಂದು ಶುಭ ಹಾರೈಕೆ.
ನನ್ನ ಹೆಸರು ಮೈಸೂರಪ್ಪ ಅಂತ, ನಾಗರಬಾವಿ ನಾಗರಿಕ ವೇದಿಕೆಯ ಅಧ್ಯಕ್ಷ. ಈ ಕಾರ್ಯಕ್ರಮ 2 ವರ್ಷದಿಂದ ಮಾಡ್ತಾಯಿದ್ದೀವಿ. ಹೋದ ವರ್ಷ ಇದೇ ಥರ 3 ದಿನದ ಕಾರ್ಯಕ್ರಮ ಮಾಡಿದ್ವಿ. ಈ ವರ್ಷವೂ 3 ದಿನದ ಕಾರ್ಯಕ್ರಮ ಮಾಡ್ತಾಯಿದ್ದು, ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಬೆಳಗ್ಗೆ ಹೋಮ ಎಲ್ಲ ನಡೀತು. ಈಗ ರಂಗೋಲಿ ಸ್ಪರ್ಧೆ ಮುಗಿದಿದ್ದೆ. ಇವತ್ತಿನ ಕಾರ್ಯಕ್ರಮ ಪ್ರಾಣೇಶ್ವರ ನಗೆ ಹಬ್ಬದೊಂದಿಗೆ ಪೂರ್ಣಗೊಳ್ಳುತ್ತದೆ. ನಾಳೆ ಬೆಳಿಗ್ಗೆ ಎಲ್ಲ ಭಕ್ತಾದಿಗಳಿಗೂ ಅನ್ನಪ್ರಸಾದ ಇದೆ. ತದನಂತರ ಸಾಯಂಕಾಲ ಆರ್ಕೆಸ್ಟ್ರಾ ಇದ್ದು, ಆರ್ಕೆಸ್ಟ್ರಾವನ್ನು ನಮ್ಮ ಸ್ನೇಹಿತರುಗಳು ಸ್ವಂತ ಇದರಿಂದ ನಡೆಸ್ಕೊಡ್ತಾ ಇದ್ದಾರೆ. ಸಾಯಂಕಾಲ 6 ಗಂಟೆಯಿಂದ 10 ಗಂಟೆವರೆಗೂ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮುಗಿದ ನಂತರ ಭಾನುವಾರ ಬೆಳಗ್ಗೆ ಗಣಪತಿಯವರ ಪೂಜೆ, ಉತ್ಸವ, ವಿಸರ್ಜನೆ, ಪೂಜೆ ಇದ್ದು ಸಾಯಂಕಾಲ 6 ಗಂಟೆಯಿಂದ 10 ಗಂಟೆವರೆಗೂ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ರಾತ್ರಿ 10 ಗಂಟೆಗೆ ವಿಸರ್ಜನೆ ಮಾಡಲು ನಿಶ್ಚಯಿಸಿದ್ದೀವಿ. ಎಲ್ಲ ಭಕ್ತಾದಿಗಳು, ಎಲ್ಲ ಸ್ನೇಹಿತರು, ಅದರಲ್ಲೂ ನಾಗರಬಾವಿ ಎಲ್ಲ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ನಾವು ಪ್ರಪ್ರಥಮವಾಗಿ ಇದು ಈ ನಾಗರಿಕ ವೇದಿಕೆ ಪ್ರಾರಂಭ ಮಾಡಿದಾಗ ನಾವು ಶ್ರೀರಾಮನವರ ಪ್ರತಿಷ್ಠಾಪನೆ ದಿವಸ ಚಿಕ್ಕದಾಗಿ ಒಂದು ಪ್ರತಿಷ್ಠಾಪನೆ ಪೂಜೆ ಮಾಡಬೇಕು ಅಂತ ಕೆಲವೇ ಕೆಲವು ಸ್ನೇಹಿತರು ಕೂತ್ಕೊಂಡು ಮಾತಾಡಿ ಅದನ್ನು ಚಿಕ್ಕದಾಗಿ ಮಾಡೋಣ ಅಂತ ಹೊರಟಾಗ ಇನ್ನೂ ಕೆಲವು ಸ್ನೇಹಿತರುಗಳು, ನಮ್ಮ ಸ್ನೇಹಿತರಲ್ಲಿ ಅದರಲ್ಲೂ ರಾಜು ಅವರು, ಏ ಬೇಡ ಹೆಂಗೂ ಮಾಡ್ತಾಯಿದ್ದೀವಿ, ದೊಡ್ಡದಾಗೆ ಮಾಡೋಣ ಅಂತ ಅವರು ನಮ್ಮದೆಲ್ಲ ಸಪೋರ್ಟ್ ಕೊಟ್ಟು ಇದನ್ನು ದೊಡ್ಡದಾಗಿ ಶುರು ಮಾಡಿ ಆ ಕಾರ್ಯಕ್ರಮ ಶ್ರೀರಾಮನವರ ಕಾರ್ಯಕ್ರಮ ಮಾಡಿದ ಮೇಲೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದ್ದಾವೆ. ಇದೆಲ್ಲ ನಮ್ಮ ಸ್ನೇಹಿತರುಗಳಿಗೆ ಹಾಗೂ ಶ್ರೀರಾಮನ ಭಕ್ತರಿಗೆ ಸಲ್ತಕ್ಕದ್ದು. ಈಗ ದಸರಾ ಕಾರ್ಯಕ್ರಮ ನಡೀತಾ ಇದೆ. ಆ ದೇವಿ ಕಾರ್ಯಕ್ರಮ ಆಗಿದ್ದರಿಂದ ತುಂಬ ಯಶಸ್ವಿಯಾಗಿ ನಡೆಯುತ್ತಾ ಇದೆ. ಇದೆಲ್ಲ ಕ್ರೆಡಿಟ್ಟು ರಾಜ ಮನೆತನಕ್ಕೆ ಸೇರ್ತಕ್ಕದ್ದು, ಯಾರೋ ವೈಯಕ್ತಿಕ ರಾಜಕಾರಣಿಗಳಿಗೆ ಇದಕ್ಕೂ ಸಂಬಂಧ ಇಲ್ಲ. ಇವತ್ತು ನಾವು ರಾಜಕಾರಣಿಗಳು ಇವತ್ತು ಬಂದಿದ್ದೀವಿ, ಅವರು ಸುಮಾರು ವರ್ಷಗಳಿಂದ ಮಹಾರಾಜರು ನಡೆಸ್ಕೊಂಬಂದ್ರಿಂದ ಇದು ಕ್ರೆಡಿಟ್ಟು ರಾಜರಿಗೆ ಹೋಗ್ಬೇಕು ವಿನಃ ಯಾವ ಮಂತ್ರಿಗೂ ಮುಖ್ಯಮಂತ್ರಿಗೂ ಸಲ್ತಕ್ಕದ್ದಲ್ಲ. ಹಾಗಾಗಿ ಇದನ್ನು ಹೀಗೆ ಮುಂದೆ ನಡೆಯುತ್ತೆ, ನಡೆಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದು ಮಾಡಲಿ ಅಂತ ಆ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜಿಮ್ ರವಿ. ಸ್ನೇಹಿತರೆ, ಇವತ್ತು ನಾಗರಬಾವಿ ಸೆಕೆಂಡ್ ಸ್ಟೇಜ್ 7 ಬ್ಲಾಕಲ್ಲಿದ್ದೀವಿ. ಪ್ರತಿ ವರ್ಷದಂತೆ ಈ ಬಾರಿಯೂ ಗಣೇಶನ ಉತ್ಸವವನ್ನು ನಾವು ಗಣೇಶನ ಕೂರಿಸಿದ್ದೀವಿ, ಆಚರಣೆ ಮಾಡ್ತಾಯಿದ್ದೀವಿ, ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಇದೊಂಥರ ಮಿನಿ ದಸರಾ ಅಂದರೆ ತಪ್ಪಾಗಲಾರ್ದು, ಅಷ್ಟು ಅದ್ಧೂರಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣಕರ್ತರು ಅಂದರೆ ನಾಗರಬಾವಿಯ ನಾಗರಿಕರ ಸ್ನೇಹ ಬಳಗದ ಎಲ್ಲ ಸದಸ್ಯರು, ಜೊತೆಗೆ ನಾಗರಬಾವಿಯ ಎಲ್ಲ ಪ್ರತಿಯೊಬ್ಬರೂ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ್ದಾರೆ. ಇವತ್ತು ಕಾರ್ಯಕ್ರಮ ಅದ್ಧೂರಿಯಾಗಿ ತುಂಬ ವಿಜೃಂಭಣೆಯಿಂದ, ತುಂಬ ಖುಷಿ ಖುಷಿಯಿಂದ, ಲವಲವಿಕೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇಂದು ಬೆಳಗ್ಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ, ಹೋಮ ಹವನ ಮಾಡಿ ತುಂಬ ಹೃದಯದಿಂದ ಗಣೇಶನ ನಾವು ಸ್ವಾಗತ ಮಾಡ್ಕೊಂಡಿದ್ದೀವಿ. 28ರಂದು ಸಾಯಂಕಾಲ 6 ಗಂಟೆಗೆ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ನಡೀತದೆ. ಅವತ್ತು ವಾದ್ಯಗೋಷ್ಠಿಗಳು, ಟೊಳ್ಳು ಕುಣಿತ, ಕಲಾ ತಂಡಗಳು ಹೀಗೆ ಎಲ್ಲ ಭಾಗವಹಿಸಿ ಈ ಯಶಸ್ವಿ ಮಾಡಬೇಕಂತ ನಾವೆಲ್ಲ.
ಸರ್, ನಾಗರಬಾವಿ ನಾಗರಿಕರ ವೇದಿಕೆ ನೀವೇನು ಸರ್ ಟೀಮ್ ಕಟ್ಕೊಂಡಿದ್ದೀರಾ? ಇದೊಂದೇ ಕಾರ್ಯಕ್ರಮ ಅಂತಲ್ಲ, ಎಲ್ಲಾ ಕಾರ್ಯಕ್ರಮದಲ್ಲೂ ಪಕ್ಷಾತೀತವಾಗಿ ಪಾಲ್ಗೊಂಡು ಮಾಡ್ತಾರೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬ, ನಮ್ಮ ದೇವ್ರನ್ನ ನಾವೇ ಗೌರವಿಸಿಲ್ಲ, ಪೂಜೆ ಮಾಡಲಿಲ್ಲ, ನೀನು ಯಾರು ಮಾಡ್ತಾರೆ ಸರ್? ಸ್ನೇಹಿತರೆ, ಪ್ರತಿಯೊಬ್ಬರು ಅಷ್ಟೇ ನಮ್ಮ ಹಬ್ಬನ ಗೌರವಿಸಿ, ನಮ್ಮ ದೇವ್ರನ್ನ ಪೂಜಿಸಿ, ನಮಗೆ ನಾವೇ ಗೌರವ ಕೊಡಲ್ಲ, ನೀನು ಯಾರು ಕೊಡ್ತಾರೆ?
ಜಾತೀಯತೆ ಬಿಡಿ, ಹಿಂದೂ ಧರ್ಮನ ಉಳಿಸಿ, ನಾವೆಲ್ಲ ಒಗ್ಗಟ್ಟಾಗಿರೋಣ, ಒಂದಾಗಿರೋಣ ಮಾತನ್ನು ಹೇಳ್ತಾ, ನೀವು ಅಷ್ಟೇ ನಿಮ್ಮ ಏರಿಯಾದಲ್ಲಿ ಮಾಡಿ, ನಿಮ್ಮ ಊರಲ್ಲಿ ಮಾಡಿ, ನಿಮ್ಮ ಸ್ನೇಹಿತರ ಬಳಗದಲ್ಲಿ ಮಾಡಿ. ಇಷ್ಟೇ ಸ್ನೇಹಿತರೆ, ನಾವೆಲ್ಲ ಒಗ್ಗಟ್ಟಾಗಿರೋಣ, ಒಂದಾಗಿರೋಣ ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಪರೋಕ್ಷ ಎಲ್ಲರೂ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ಏನಿದೆ, ನಮ್ಮ ಮಂಜಣ್ಣ ಇದ್ದಾರೆ. 4 ದಿವಸಗಳ ಕಾಲ ಅವರು, ಅವರ ಶ್ರೀಮತಿಯವರು ಜಯಮ್ಮ ಕೃಷ್ಣಪ್ಪ ಅಂತ ಅವರ ಮಗ ಇವರು ಪ್ರತಿ ವರ್ಷವೂ ಉಚಿತವಾಗಿ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಮಾಡ್ತಾರೆ. ಎಲ್ರಿಗೂ ದಿನ ಒಂದು ನಾಳೆ ಒಂದು 5,000 ಜನಕ್ಕೆ ಅನ್ನ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದಾರೆ. ಇವತ್ತು ನಾಳೆ ನಾಡ್ದು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಸ್ನೇಹಿತರನ್ನ, ಇಂಥ ಒಂದು ಸಂಸ್ಕೃತಿಯ, ಇಂಥ ಮನಸ್ಥಿತಿಯನ್ನು ಪಡ್ಕೊಂಡಂಥ ನಾವೇ ಧನ್ಯವಾದಗಳು. ಜೊತೆಗೆ ಮತ್ತೊಮ್ಮೆ ನಮ್ಮ ವಾಹಿನಿ ಮುಖಾಂತರ ಮನವಿ ಮಾಡ್ಕೋತಾ ಇದ್ದೀನಿ, ಎಲ್ಲ ನಾಗರಿಕರಿಗೂ ನಮ್ಮ ಹಬ್ಬಕ್ಕೆ ಬನ್ನಿ, ನೀವು ನಿಮ್ಮ ಏರಿಯಾದಲ್ಲಿ ಹಬ್ಬ ಮಾಡಿ, ನಮ್ಮ ನಾವೇ ಒಗ್ಗಟ್ಟಾಗಿರೋಣ, ಪ್ರೋತ್ಸಾಹ ಮಾಡ್ಕೊಳ್ಳೋಣ, ನಮ್ಮ ದೇವರು ನಾವೇ ಪೂಜೆ ಮಾಡೋಣ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮಗೆ ನಿಮ್ಮ ಕುಟುಂಬಕ್ಕೆ ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಳ್ಳಿ ಅಂತೇಳಿ ನಾನು ನಾಗರಿಕರ ನಾಗರಬಾವಿ ವೇದಿಕೆಯ ಸ್ನೇಹ ಬಳಗದ ವತಿಯಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಜೈ ಚಾಮುಂಡಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು.